ಆತ್ಮೀಯ ವಿದ್ಯಾರ್ಥಿಗಳೇ, ವಿಲೇಜ್ ಅಕೌಂಟೆಂಟ್ ಅಥವಾ ಗ್ರಾಮ ಲೆಕ್ಕ ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಆದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಡೇಟ್ ಇನ್ನೂ ಬಿಟ್ಟಿರಲಿಲ್ಲ. ಆದರೆ ಇವತ್ತು ಬಿಟ್ಟಿದ್ದಾರೆ. ಏಪ್ರಿಲ್ ಐದರಂದು, ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಐದರಂದು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಇನ್ಮೇಲೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೇ ನಾಲ್ಕನೇ ತಾರೀಕಿಗೆ ಮುಗಿಯುತ್ತೆ. ಅಂದರೆ ಒಂದು ತಿಂಗಳ ಸಮಯ ನಿಮಗೆ ಅಪ್ಲಿಕೇಶನ್ ಹಾಕಲು ಕೊಟ್ಟಿದ್ದಾರೆ. ಇದಕ್ಕೆ ಸ ಸಂಬಂಧಪಟ್ಟಂಗೆ ಅರ್ಹತೆ ಏನು, ಸಿಲೆಬಸ್ ಏನು, ನಿಮಗೆ ಏನೂ ಗೊತ್ತಿಲ್ಲ, ನಾನೊಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಕೆಳಗಡೆ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡಿ. ಸಿಲೆಬಸ್ ಏನಿದೆ, ಅರ್ಹತೆ, P U C, just P U C, diploma, I T I ನೀವೆಲ್ಲರೂ ಹಾಕ್ಬೋದು. ಸಾವಿರ ಹುದ್ದೆಗಳಿದೆ, ಇಂಥ ಅವಕಾಶ ಮತ್ತೆ ಸಿಗಲ್ಲ. ದಯವಿಟ್ಟು ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಸಿಲೆಬಸ್ ಏನು ಎಲ್ಲದಕ್ಕೂ ಸಂಬಂಧಪಟ್ಟ ಒಂದು ವಿಡಿಯೋ ಇದೆ, ಆ ವಿಡಿಯೋ ನೋಡಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ವಿಲೇಜ್ ಅಕೌಂಟೆಂಟು ನೀವು ಜಿಲ್ಲಾ ವೈಸ್ ಹಾಕಬೇಕು, ಡಿಸ್ಟ್ರಿಕ್ಟ್ ವೈಸ್ ಹಾಕಬೇಕು. ಸೊ ಯಾವ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಬೇಕು, ಹೆಂಗೆ ಸೆಲೆಕ್ಟ್ ಮಾಡಬೇಕು, ಎಲ್ಲಿ ಹಾಕಿದ್ರೆ ನಾವು ಕಟ್ ಆಫ್ ಕಡಿಮೆ ಇರುತ್ತೆ, ಸೊ ಅದಕ್ಕೂ ಕೂಡ ಒಂದು ವಿಡಿಯೋ ಮಾಡೀನಿ. ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ವ್ಯೂಸ್ ಆಗಿದೆ. ಜಾಸ್ತಿ ಜನ ಇನ್ನೂ ಜಾಸ್ತಿನೇ ವ್ಯೂಸ್ ಆಗಿರ್ಬೋದು, ನಾವು ಮತ್ತೆ ನೋಡಿಲ್ಲ ವಿಡಿಯೋ ವಾಪಸ್ಸು. ಸೊ ಆ ವಿಡಿಯೋ ನೋಡಲೇಬೇಕು ನೀವು, ಆ ವಿಡಿಯೋ ನೀವು ನೋಡಲೇಬೇಕು. ಆ ವಿಡಿಯೋದ ಲಿಂಕು ಕೂಡ ಕೆಳಗಡೆ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಥರ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಬೇಕು, ಹೇಗೆ ಸೆಲೆಕ್ಟ್ ಮಾಡಬೇಕು, ಅದೆಲ್ಲ ಅದ್ರ ಬಗ್ಗೆನೂ ಕೂಡ ಸೈಂಟಿಫಿಕ್ ಮೆಥಡ್ಗಳನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಇದೇ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ಜನರಲ್ ಇಂಗ್ಲೀಷ್ ಅಂತ ಸಿಲೆಬಸ್ ಇದೆ, ಪೇಪರ್ ಟೂದಲ್ಲಿದೆ. ಸೊ ಪೇಪರ್ ಟೂದಲ್ಲಿ ಮೂವತ್ತೈದು ಮಾರ್ಕ್ಸಿಗೆ ಜನರಲ್ ಇಂಗ್ಲೀಷ್ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ನಾನು ಹತ್ತು ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸೀನಿ. ಭಾಳಷ್ಟು ಸಮಯ ತೊಗೊಂಡು ಟೆನ್ ಕ್ವಶನ್ ಪೇಪರ್ಸ್ ಅಂದರೆ ಸಾವಿರ ಪ್ರಶ್ನೆಗಳು ಸಿದ್ಧಪಡಿಸೀನಿ. ಅದ್ರ ಲಿಂಕು ಕೆಳಗಡೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟ್ಲಿ, ಬಟ್ ಇದು ಫ್ರೀ ಇಲ್ಲ, ಟೆಸ್ಟ್ ಸೀರೀಸ್ ಇದೆ. ಸೊ ಪಿ ಡಿ ಎಫ್ ಫಾರ್ಮೆಟಲ್ಲಿದೆ. ನೀವೇನು ಮಾಡಬೇಕು, one to hundred question paper solve ಮಾಡ್ತೀರಾ, ಆಮೇಲೆ ಕೆಳಗಡೆ ಆನ್ಸರ್ ಇರುತ್ತೆ, ಆಮೇಲೆ ನೋಡ್ಕೋಬೇಕು. ನೀವು ಎಕ್ಸಾಮಲ್ಲಿ ಯಾವ ಥರ ಸಾಲ್ವ್ ಮಾಡ್ತೀರೋ ಅದೇ ಥರ ಕುಂತು ಸಾಲ್ವ್ ಮಾಡಿ. ಸುಮಾರು ಐದಾರು ಸಲ ಸಾಲ್ವ್ ಮಾಡಬೇಕು ಒಂದೊಂದು ಕ್ವಶನ್ ಪೇಪರ್. ಹತ್ತು ಪ್ರಶ್ನೆ ಪತ್ರಿಕೆ ಇದೆ. ನೀವು ಹೊರಗಡೆ ಸ್ಯಾಟರ್ಡೆ ಸಂಡೇ ಎಲ್ಲ ಟೆಸ್ಟ್ ಬರೆಯೋಕೆ ಹೋಗ್ತಿರಲ್ಲ, ಮೂವತ್ತು ರೂಪಾಯಿ ಅಂತ ತೊಗೊಂಡೇ ತೊಗೊತಾರೆ, ಕನಿಷ್ಠ ಮೂವತ್ತು ರೂಪಾಯಿ ತೊಗೊಂಡು ಟೆಸ್ಟ್ ಬರೀತಾರೆ. ಇಲ್ಲಿ ನಾನು ಫಿಫ್ಟಿ ಪರ್ಸೆಂಟೇಜ್ ಇನ್ನೂ ಕಮ್ಮಿ ಕೊಟ್ಟಿದ್ದೀನಿ, ಹದಿನೈದು ರೂಪಾಯಿ ಒಂದು ಟೆಸ್ಟ್. ಹತ್ತು ಟೆಸ್ಟ್ಗೆ ಎಷ್ಟಾಯಿತು? One fifty rupees. So one fifty rupees ನೀವು ಪೇ ಮಾಡಿದ್ರೆ ಇದೆ, ಅಲ್ಲೆಲ್ಲ ಇದೆ, ಅಲ್ಲಿ ಆ ವೆಬ್ಸೈಟ್ ಲಿಂಕ್ ಎಲ್ಲ ಕೊಡ್ತೀನಿ, ಮತ್ತು ಡೆಮೋ ವಿಡಿಯೋ ಎಲ್ಲ ಇದೆ. ಕೆಳಗಡೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಫಸ್ಟ್ ಕಮೆಂಟ್ ನೋಡಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ನಿಮಗೇನಾದರೂ ಅಲ್ಲಿ ಆ ಒಂದು ಲಿಂಕಲ್ಲಿ ಏನಾದರೂ ನಿಮಗೆ ಕ್ಲಾಸ್ ಓಪನ್ ಆಗಿಲ್ಲ ಅಂದರೆ ಅದಕ್ಕೆ ನಾನು ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಇದೆ, ವಾಟ್ಸಪ್ ಮೆಸೇಜ್ ಮಾಡಿ, ನಾನೆಲ್ಲ ಬಗೆಹರಿಸ್ಕೊಡ್ತೀನಿ. ಸೊ ಒಟ್ಟಿನಲ್ಲಿ ನೀವು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಫಸ್ಟ್ ಕಮೆಂಟ್ ನೀವು ನೋಡಲೇಬೇಕು. ನೋಡಿಲ್ಲ ಅಂದರೆ ಭಾಳಷ್ಟು ಮಿಸ್ ಮಾಡ್ಕೊತೀರಾ. ವಿಲೇಜ್ ಅಕೌಂಟೆಂಟ್ಗೆ ಅಪ್ಲಿಕೇಶನ್ ಪ್ರಾರಂಭವಾಗಿದೆ. ಭಾಳಷ್ಟು ನೀಟಾಗಿ ಸಮಯ ತೊಗೊಂಡು ಹಾಕಿ. ಭಾಳ ಜನರಿಗೆ ಕುದುರೆ ಬೆನ್ನತ್ತಿರ್ತೈತೆ, ಪಟ ಪಟ ಅಪ್ಲಿಕೇಶನ್ ಹಾಕ್ತೀರ, ಹಂಗಲ್ಲ. ಕರೆಕ್ಟ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ, ಏನೇನು ಕೇಳಿದ್ರೆ ಎಲ್ಲ ನೀಟಾಗಿ ಮಾಡಬೇಕು. ಸಮ ಅರ್ಧ ದಿನ ಟೈಮ್ ತೊಗೊಳುತ್ತೆ. ಭಾಳ ಜನ ಅವಸರ ಮಾಡಿಕೆ ನಾಳೆ ಸಮಸ್ಯೆ ಸಿಕ್ಕಾಕೊಂತೀರ, ಹಂಗಲ್ಲ. ಅಪ್ಲಿಕೇಶನ್ ಹಾಕಾಗ ಯಾವಾಗಲೂ ನಿಧಾನಕ್ಕೆ ಭಾಳ ಟೈಮ್ ತೊಗೊಂಡು ಹಾಕಬೇಕಾಗುತ್ತೆ. ಆಲ್ the best. ಈ ಒಂದು ಸಾವಿರ ಹುದ್ದೆಗಳಲ್ಲಿ ನಿಮ್ಮದು ಒಂದು ಹುದ್ದೆ ಆಗಲಿ ಅಂತ ನಾನು ಮನಸಾರೆ ಹರಿಸ್ತೇನೆ. Thank you so much. ಧನ್ಯವಾದ.